ಸ್ನೇಹಿತರೆ ನಮಸ್ಕಾರ ಮತ್ತು ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ ಪ್ರಸಿದ್ಧ 30 ಜನಪದ ನೃತ್ಯ ಪ್ರಕಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಕರ್ನಾಟಕದಲ್ಲಿ ಅನಾದಿ ಕಾಲದಿಂದ ಬೆಳೆದುಕೊಂಡು ಬಂದಿರುವಂತಹ ಜನಪದ ನೃತ್ಯ ಪ್ರಕಾರಗಳು ಯಾವ್ಯಾವು ಅಂತ ನೋಡೋಣ. ಕರ್ನಾಟಕದ ಪ್ರಸಿದ್ಧ 30 ಜನಪದ ನೃತ್ಯ ಪ್ರಕಾರಗಳು. ಕರ್ನಾಟಕದ ಪ್ರಸಿದ್ಧ 30 ಜನಪದ ನೃತ್ಯ ಪ್ರಕಾರಗಳು ಯಾವ್ಯಾವು ಅಂತ ನೋಡೋಣ. ಒಂದನೆಯದು ಡೊಳ್ಳು ಕುಣಿತ. ಡೊಳ್ಳು ಕುಣಿತ ಇದೊಂದು ಕರ್ನಾಟಕದ ಪ್ರಸಿದ್ಧ ಜನಪ್ರಿಯ ಜನಪದ ನೃತ್ಯ ಪ್ರಕಾರ ಆಗಿದೆ. ಎರಡನೇದು ಬೀಸು ಕಂಸಾಳೆ. ಬೀಸು ಕಂಸಾಳೆ. ಮೂರು ಸೋಮನ ಕುಣಿತ. ಸೋಮನ ಕುಣಿತ. ಕರ್ನಾಟಕದ ಪ್ರಸಿದ್ಧ 30 ಜನಪದ ನೃತ್ಯ ಪ್ರಕಾರಗಳು ನೋಡ್ತಾ ಇದ್ದೀವಿ ನಾವು. ಒಂದನೇದು ಡೊಳ್ಳು ಕುಣಿತ, ಎರಡನೇದು ಬೀಸು ಕಂಸಾಳೆ, ಮೂರನೇದು ಸೋಮನ ಕುಣಿತ. ಕರ್ನಾಟಕದಲ್ಲಿ ಅನಾದಿ ಕಾಲದಿಂದ ಬೆಳೆದುಕೊಂಡು ಬಂದಿರುವಂತಹ ಜನಪದ ನೃತ್ಯ ಪ್ರಕಾರಗಳಿವು. ನಾಲ್ಕನೇದು ಸುಗ್ಗಿ ಕುಣಿತ. ಸುಗ್ಗಿ ಕುಣಿತ ಅಂದರೆ ರೈತರು ತಾವು ಬೆಳೆದಂತಹ ದವಸ ಧಾನ್ಯಗಳನ್ನು ಸುಗ್ಗಿ ಕುಣಿತದ ಸಂದರ್ಭದಲ್ಲಿ ಒಟ್ಟಿಗೆ ಹಾಕಿ ಅವುಗಳ ಸುತ್ತಲೂ ನೃತ್ಯವನ್ನು ಮಾಡ್ತಾ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಐದನೇದು ಹೆಜ್ಜೆ ಕುಣಿತ. ಹೆಜ್ಜೆ ಕುಣಿತ ಕಾಲಿಗೆ ಗೆಜ್ಜೆಯನ್ನು ಕಟ್ಕೊಂಡು ಕುಣಿಯುವಂತಹದ್ದು. ಆರನೇದು ಭೂತಾರಾಧನೆ. ಭೂತಾರಾಧನೆ ಕೂಡ ಕರ್ನಾಟಕದ ಪ್ರಸಿದ್ಧ ಜನಪದ ನೃತ್ಯ ಪ್ರಕಾರ. ಇದು ಮಂಗಳೂರಲ್ಲಿ ಮಾಡ್ತಾರೆ, ಮಂಗಳೂರು ಸೈಡಲ್ಲಿ. ಏಳನೇದು, ಇತ್ತೀಚೆಗೆ ನಾವು ಭೂತಾರಾಧನೆಗೆ ಸಂಬಂಧಪಟ್ಟಂತೆ ಕಾಂತಾರ ಒಂದು ಚಲನಚಿತ್ರದಲ್ಲೂ ಕೂಡ ಕಾಣ್ಬೋದಾಗಿತ್ತು. ಏಳನೇದು ಯಕ್ಷಗಾನ, ಕರ್ನಾಟಕದ ಪ್ರಸಿದ್ಧ ಜನಪದ ನೃತ್ಯ ಪ್ರಕಾರ. ಎಂಟನೇದು ಹಗಲು ವೇಷ. ಹಗಲು ವೇಷ. ಒಂಬತ್ತು ಗೊರವರ ಕುಣಿತ. ಒಂಬತ್ತನೆಯ ಕರ್ನಾಟಕದ ಪ್ರಸಿದ್ಧ ಜನಪದ ನೃತ್ಯ ಪ್ರಕಾರ ಗೊರವರ ಕುಣಿತ. 10 ನಾಗಮಂಡಲ. ನಾಗಮಂಡಲ ನಾಗಮಂಡಲ ಚಿತ್ರವನ್ನು ಬಿಡಿಸಿ ಅದರ ಸುತ್ತಲೂ ನೃತ್ಯವನ್ನು ಮಾಡುವಂತಹದ್ದು. 11 ಕರಗ. ಕಲಶವನ್ನು ತಲೆಯ ಮೇಲೆ ಹೊತ್ತು ನೃತ್ಯವನ್ನು ಮಾಡುವಂತಹದ್ದು. ಹೂವಿಂದ ಅಲಂಕಾರ ಮಾಡಿದ ಕರಗವನ್ನು ತಲೆ ಮೇಲೆ ಹೊತ್ತು ನೃತ್ಯ ಮಾಡುವಂತಹದ್ದು ಕೂಡ ಒಂದು ಜನಪದ ನೃತ್ಯ ಪ್ರಕಾರ. ಅದರ ಹೆಸರು ಕರಗ. ಇನ್ನು 12ನೇದು ಗಾರುಡಿ ಗೊಂಬೆ. ಇದು ಕೂಡ ಕರ್ನಾಟಕದ ಪ್ರಸಿದ್ಧ ಜನಪದ ನೃತ್ಯ ಪ್ರಕಾರ. 13ನೇದು 13 ತೊಗಲುಗೊಂಬೆಯಾಟ. ತೊಗಲುಗೊಂಬೆಯಾಟ. ನೆಕ್ಸ್ಟು 14ನೆಯ ಒಂದು ಜನಪದ ನೃತ್ಯ ಪ್ರಕಾರ ವೀರಗಾಸೆ. ವೀರಗಾಸೆ. 15 ಉಮ್ಮತ್ತಾಟ. ಉಮ್ಮತ್ತಾಟ, ಇದನ್ನೇ ಉಮ್ಮತ್ತಾಟ ಅಂತ ಕೂಡ ಹೇಳ್ತಾರೆ. 15. 16ನೇದು ಸಣ್ಣಾಟ. ಕರ್ನಾಟಕದ ಪ್ರಸಿದ್ಧ ಜನಪದ ನೃತ್ಯ ಪ್ರಕಾರ ಸಣ್ಣಾಟ. 17 ಹುಲಿ ವೇಷ. ಹುಲಿ ವೇಷ, ಹುಲಿಯ ರೀತಿಯಾಗಿ ಬಣ್ಣವನ್ನು ಬಳಿದುಕೊಂಡು ನೃತ್ಯವನ್ನು ಮಾಡುವಂತಹದ್ದು. 18 ಕೋಲಾಟ. ಕೋಲಿನ ಶಬ್ದದೊಂದಿಗೆ ನೃತ್ಯವನ್ನು ಮಾಡುವಂತಹದ್ದು. 19ನೇದು ಹುತ್ತರಿ. ಹುತ್ತರಿಯನ್ನು ಕೊಡಗಿನಲ್ಲಿ ಆಚರಣೆ ಮಾಡ್ತಾರೆ. ಹುತ್ತರಿ ಕೊಡಗಿನ ಸುಗ್ಗಿ ಹಬ್ಬದ ಸಂದರ್ಭದಲ್ಲಿ ಈ ಒಂದು ನೃತ್ಯವನ್ನು ಮಾಡ್ತಾರೆ. 20ನೇದು ಜಗ್ಗಲಿಗೆ ನೃತ್ಯ. ಜಗ್ಗಲಿಗೆ ನೃತ್ಯ. 21 ಕರ್ನಾಟಕದ 30 ಜನಪದ ನೃತ್ಯ ಪ್ರಕಾರಗಳಲ್ಲಿ 21ನೇದು ನಗಾರಿ. ನಗಾರಿ. 22ನೇದು ನಂದಿ ಕೋಲು. ಇದು ಕೂಡ ಕರ್ನಾಟಕದ ಪ್ರಸಿದ್ಧ ಜನಪದ ನೃತ್ಯ ಪ್ರಕಾರ. 23ನೇದು 23ನೆಯ ಒಂದು ಜನಪದ ನೃತ್ಯ ಪ್ರಕಾರ ಕೀಲು ಕುದುರೆ. ಕೀಲು ಕುದುರೆ. ಕೀಲು ಕುದುರೆ ಕುಣಿತ. 24 ಕೊರವಂಜಿ. 24ನೇ ಒಂದು ಜನಪದ ನೃತ್ಯ ಪ್ರಕಾರ ಕೊರವಂಜಿ. 25 ಮರಗಾಲು ಕುಣಿತ. ಕರ್ನಾಟಕದ ಜನಪ್ರಿಯ ನೃತ್ಯ ಪ್ರಕಾರ ಮರಗಾಲು ಕುಣಿತ. 26 ವೀರಭದ್ರ ಕುಣಿತ. ವೀರಭದ್ರ ಕುಣಿತ. 26 ವೀರಭದ್ರ ಕುಣಿತ. 27ನೇದು ಲಂಬಾಣಿ ಕುಣಿತ. ಲಂಬಾಣಿ ಕುಣಿತ. 28 ತಮಟೆ ವಾದನ. ತಮಟೆ ವಾದನ. 29 ಕರ್ನಾಟಕದ ಜನಪ್ರಿಯ ನೃತ್ಯ ಪ್ರಕಾರಗಳು ಇವು. 29ನೇದು ಕಂಸಾಲೆ. ಕಂಸಾಲೆ ನೃತ್ಯ ಪ್ರಕಾರ. 30 ನಗಾರಿ ಕುಣಿತ. ಇದಾಗಿದೆ ಕರ್ನಾಟಕದ 30 ಜನಪ್ರಿಯ ಜನಪದ ನೃತ್ಯ ಪ್ರಕಾರಗಳು. ಈಗ ಚಿತ್ರಗಳನ್ನು ಕೂಡ ನೋಡೋಣ.